ರೋಡಿಗೆ ಇಳಿಯೋರು ಕರ್ನಾಟಕ ಹೋರಾಟಗಾರರು ಬಿಟ್ಟರೆ ಬೇರೆ ಯಾರೂ ಬರಲ್ಲ. ಮಹದಾಯಿ ನೀರು ಕೇಳ್ತೀವಿ, ಯಾರಾದರೂ ಬನ್ರಿ ಅಂದರೆ ಒಬ್ಬರೂ ಬರಲ್ಲ. ಹಿಂದಿಯವರು ಅಂತೂ ಕರೆದು ಒಬ್ಬರೂ ಬರಲ್ಲ. ಇಡೀ ಊರೆಲ್ಲ, ಇಡೀ ರಾಜ್ಯ, ಇಡೀ ಕರ್ನಾಟಕ ಎಲ್ಲ ಹಿಂದಿನೇ ತುಂಬಿಕೊಂಡಿದೆ. ಪರಭಾಷೆಗಾರರಿಗೆ ಐಷಾರಾಮಿ ಜೀವನ. ಕರ್ನಾಟಕದಲ್ಲಿ ಕಷ್ಟಪಟ್ಟು ಕನ್ನಡ ಪರ ಹೋರಾಟ ಮಾಡೋರಿಗೆ ಯಾವ ಜೀವನನೂ ಇಲ್ಲ.
ಈಗ ಮಾಲಪೇಶ ಯಾವುದೋ ಹೊರದೇಶದಲ್ಲಿ ಕುತ್ಕೊಂಡಿರ್ತಕ್ಕಂಥವನಿಗೆ 15 ದಿವಸ ನೀವು ಬಂದು ಮಾಡಿದ್ರಲ್ಲ, ನಾವು ನಾಮಫಲಕ ಅಭಿಯಾನ ಮಾಡ್ಬೇಕಂತ ಹೇಳಿದಾಗ ನೀವು ಅಟ್ಲೀಸ್ಟ್ ಅದನ್ನ ಒಂದು ಕ್ರಮ ತಕೊಂಡು ಒಬ್ಬ BBMP ಅಧಿಕಾರಿಗಳು ಅದನ್ನು ಕುಂಡ್ರಿಸಿ, ಒಬ್ಬ ಕೇಂದ್ರ ಸರ್ಕಾರ, ಒಬ್ಬ ರಾಜ್ಯ ಸರ್ಕಾರ ಕುಂಡ್ರಿಸಿ, ಇವತ್ತು ಅದನ್ನೇ ನೀವು ಕೆಲಸ ಫಸ್ಟೇ ಮಾಡಿದ್ರೆ ಇವತ್ತೆಲ್ಲ ಕನ್ನಡ ಪರ ಹೋರಾಟಗಾರರು ನಿಮ್ಗೆ ಬೆನ್ನು ತಡ್ತಾ ಇದ್ರು. ಇವತ್ತು ಕನ್ನಡ ಪರ ಹೋರಾಟಗಾರರನ್ನ ಕೆದಕಿದ್ದೀರಾ?
ಅಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸರ್ಕಾರ ಮಾಡದೇ ಇರೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರ ಮುಂದೆಚ್ಕೊಂಡು ಮಾಡ್ಬೇಕಾಗಿರೋ ಕೆಲಸಗಳೆಲ್ಲ ನಾವೇ ಮಾಡ್ತೀರಿ ಅಂದ್ರೆ ಸರ್ಕಾರ ಏನಕ್ಕಿದೆ?
ಜಯವಾಗಲಿ, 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 ಜಯವಾಗಲಿ. ನಾರಾಯಣಗೌಡರು ಬಿಡುಗಡೆ ಆಗ್ಬೇಕು. ನಾರಾಯಣಗೌಡರು ಬಿಡುಗಡೆ ಆಗ್ಬೇಕು. ಜಯವಾಗಲಿ, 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 ಜಯವಾಗಲಿ. ಏನಿವತ್ತು
ಆನೇಕಲ್ ತಾಲೂಕು ಚಂದಾಪುರ ಸರ್ಕಲ್ ಬಳಿ ಶಿವರಾಮೇಗೌಡರ ಬಣ ಮತ್ತು ಟಿಎನ್ ನಾರಾಯಣಗೌಡರ ಬಣ ವತಿಯಿಂದ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಶಿವರಾಮೇಗೌಡರ ಬಣದ ಬೊಮ್ಮಸಂದ್ರ ಮಹಿಳಾ ಘಟಕದ ಅಧ್ಯಕ್ಷರು ರೇಣುಕಾ ಅವರು ಮಾತನಾಡಿ, ನಾರಾಯಣಗೌಡರನ್ನು ಈ ಕೂಡಲೇ ಬಿಡುಗಡೆ ಪಡಿಸುವಂತೆ ಆಗ್ರಹಿಸಿದರು. ಟಿಎನ್ ನಾರಾಯಣಗೌಡರು ಬಣದ ಆನೇಕಲ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ಅನಿತಾ ಮಾತನಾಡಿ, ಬೇರೆ ರಾಜ್ಯಗಳಿಂದ ಬಂದವರಿಗೆ ಅನುಕೂಲ ಮಾಡಿಕೊಡುತ್ತಿದೆ, ಆದರೆ ಹೋರಾಟಗಾರರಿಗೆ ಬಂಧಿಸುವಂತಹ ಕಾರ್ಯಗಳನ್ನು ಸರ್ಕಾರಗಳು ಮಾಡುತ್ತಿವೆ. ಇದು ನಾಚಿಕೆಗೇಡಿನ ಸಂಗತಿ ಎಂದು ತಿಳಿಸಿದರು. ಆನೇಕಲ್ ತಾಲೂಕು ಕಾರ್ಮಿಕ ಘಟಕದ ಶಿವಬಾಲುರವರು ಮಾತನಾಡಿ, ನಾರಾಯಣಗೌಡರನ್ನು ಈ ಕೂಡಲೇ ಬಿಡುಗಡೆ ಮಾಡಿ ಅವರ ಮೇಲೆ ಹಾಕಿರುವ ಕೇಸುಗಳನ್ನು ವಜಾಗೊಳಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಿವರಾಮೇಗೌಡರ ಬಣದ ಬೊಮ್ಮಸಂದ್ರ ಮಹಿಳಾ ಘಟಕದ ಅಧ್ಯಕ್ಷರು ರೇಣುಕಾರವರು, ಟಿಎನ್ ನಾರಾಯಣಗೌಡರ ಬಣದ ಆನೇಕಲ್ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ಅನಿತಾ ಮತ್ತು ಕಾರ್ಮಿಕ ಘಟಕದ ಶಿವ ಬಾಲು ರಾಮಸಾಗರ ಮತ್ತು ಕನ್ನಡ ಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಹಿರಿಯ ಹೋರಾಟಗಾರರನ್ನ ಏನು ಬಂಧಿಸಿದ್ದಾರೆ, ಆ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಅಧ್ಯಕ್ಷರಾದ ಶಿವರಾಮೇಗೌಡರು ಬಣದಿಂದ ನಾವು ಮಾತಾಡ್ತಾ ಇದ್ದೀವಿ. ಏನು ಹಿರಿಯ ಹೋರಾಟಗಾರನ ಏನು ಇವತ್ತು ಬಂಧಿಸಿದ್ದಾರೆ, ಅವ್ರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು.
ಈ ಬಂಧಿಸಿದ ನಾಚಿಕೆಗೇಡಿನ ವಿಷಯ. ಹೋರಾಟಗಾರನ ಬಂಧಿಸ್ತಾರಂದ್ರೆ ಇವ್ರಿಗೆ ನಾಚಿಕೆ ಆಗಬೇಕು. ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಹೋರಾಟಗಾರರು ಇಲ್ಲ ಅಂದ್ರೆ, ಹೋರಾಟ ನಡೆಸೋದು ಇಲ್ಲ ಅಂದ್ರೆ ಈ ರಾಜ್ಯ ನಡೆಸೋಕ್ಕೆ ಆಗಲ್ಲ. ಈ ರಾಜಕೀಯ ಕುಮ್ಮಕ್ಕುಗಳಿಂದ ಹಿರಿಯ ಹೋರಾಟಗಾರನ ಬಂಧಿಸೋದು ಎಷ್ಟು ಮಾತ್ರ ಸರಿ? ಎಷ್ಟು ನಾಚಿಕೆ ಆಗ್ಬೇಕಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ನಾಚಿಕೆ ಗೇಡಿನ ವಿಷಯ ಇದೆಲ್ಲ. 60% ಕರ್ನಾಟಕದಲ್ಲಿ ಕನ್ನಡ ಬೇಕು, 40% ಇನ್ನು ಅದರ್ಸ್ ನೀವೇನಾದರೂ ಹಾಕ್ಕೊಳ್ಳಿ ಅಂತ ಹೇಳಿ ನಾವು ಹೋರಾಟ ಮಾಡಿ ಹೋರಾಟಕ್ಕೆ ಇಳಿದ್ರೆ ಕನ್ನಡದ ಪರ ಸಂಘಟನೆಗಾರನ್ನೇ ನೀವು ಬಂಧಿಸಿ ಜೈಲುಗಳು ಕಳಿಸ್ತೀರಾ ಅಂತ ಹೇಳಿದ್ರೆ ಇನ್ನು ಯಾವ ಮಟ್ಟದಲ್ಲಿದೆ ಈ ಸರ್ಕಾರ? ರೋಡಿಗೆ ಇಳಿಯೋರು ಕರ್ನಾಟಕ ಹೋರಾಟಗಾರರು ಬಿಟ್ಟರೆ ಬೇರೆ ಯಾರೂ ಬರಲ್ಲ. ಮಹದಾಯಿ ನೀರು ಕೇಳ್ತೀವಿ, ಯಾರಾದ್ರೂ ಬನ್ರಿ ಅಂದ್ರೆ ಒಬ್ರು ಬರಲ್ಲ. ಹಿಂದಿಯವರು ಅಂತೂ ಕರೆದು ಒಬ್ರು ಬರಲ್ಲ. ಇಡೀ ಊರೆಲ್ಲ, ಇಡೀ ರಾಜ್ಯ, ಇಡೀ ಕರ್ನಾಟಕ ಎಲ್ಲ ಹಿಂದಿನೇ ತುಂಬಿಕೊಂಡಿದೆ. ಪರಭಾಷೆಗಾರರಿಗೆ ಐಷಾರಾಮಿ ಜೀವನ. ಕರ್ನಾಟಕದಲ್ಲಿ ಕಷ್ಟಪಟ್ಟು ಕನ್ನಡ ಪರ ಹೋರಾಟ ಮಾಡೋರಿಗೆ ಯಾವ ಜೀವನನೂ ಇಲ್ಲ. ಎಲ್ಲೇ ಹೋಗಿ ಒಂದು ಟೋಲಲ್ಲಿ ಹೋಗಿ ಕೇಳಿ ಬರೀ ಹಿಂದಿ, ಯಾವ ಬ್ಯಾಂಕಲ್ಲಿ ಹೋಗಿ ಕೇಳಿ ಹಿಂದಿ, ಯಾವ ಕಡೆ ಹೋದ್ರು ಬರೀ ಹಿಂದಿ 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 ಹಿಂದಿಯವರೇ ತುಂಬಿಕೊಂಡಿದ್ದಾರೆ. ನಮ್ಮ ನೀರು ಬೇಕು, ನಮ್ಮ ಜಲ ಬೇಕು, ನಮ್ಮ ನಾಡು ಬೇಕು, ನಮ್ಮ ನುಡಿ ಬೇಕು, ನಮ್ಮ ಬಟ್ಟೆ ಬೇಕು, ಇಡೀ ಇಡೀ ನಮ್ಮ ಏನು ಸರ್ಕಾರದ ನಮ್ಮ ಕರ್ನಾಟಕದಲ್ಲಿ ಇರೋಂಥ ಎಲ್ಲ ಐಷಾರಾಮಿ ಜೀವನ ಅವ್ರುಗಳಿಗೆ ಬೇಕು. ಕರ್ನಾಟಕದವ್ರಿಗೆ, ಕನ್ನಡದಲ್ಲಿ ಹೋರಾಟ ಮಾಡೋರ್ಗೆ ಏನು ಬೇಡ. ಅವ್ರನ್ನೇನಾದ್ರೂ ಮಾತಾಡಿದ್ರೆ ಬಂಧಿಸೋದು, ಅವ್ರನ್ನ ಜೇಸಿ ಕಳ್ಸೋದು, ಅವ್ರನ್ನ ಹೊಡೆಯೋದು, ಇದೇ ನಮ್ಮ ಸರ್ಕಾರದಲ್ಲಿ ಆಗೋಗಿದೆ. ಹಾಗಾಗಿ ಎಚ್ಚೆತ್ಕೋಬೇಕು ಇವಾಗಲಾದರೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು ನಮ್ಮ ಈ ಕೂಡಲೇ ಹಾಕಿರೋಂಥ ಕೇಸುಗಳು, ನಮ್ಮ ಕನ್ನಡ ಪರ ಹೋರಾಟಗಾರರ ಮೇಲೆ ಹಾಕಿರೋ ಕೇಸುಗಳನ್ನೆಲ್ಲನೂ ಅಮಾನತ್ ಮಾಡಬೇಕು, ಎಲ್ಲ ವಜಾಗೊಳಿಸ್ಬೇಕು. ಹಿರಿಯ ಹೋರಾಟಗಾರರು ಇಲ್ಲಾಂದ್ರೆ ಈ ಸರ್ಕಾರ ನಡೆಯೋದಕ್ಕೆ ಆಗೋದೇ ಇಲ್ಲ. ಅವ್ರ ಮೇಲೆ ಹಾಕಿರೋಂಥ ಕೇಸುಗಳು ಯಾವುದೇ ಆಗಿರ್ಬೋದು, ಕರ್ನಾಟಕ ಪರ ಹೋರಾಟಗಾರರು ಯಾರ್ಯಾರ ಮೇಲೆ ಎಷ್ಟೆಷ್ಟು ಕೇಸುಗಳಿರೋ ವಜಾ ಮಾಡಬೇಕು. ಹಾಗೆ ಈ ಈ ಈ ಕೂಡಲೇ ಅವ್ರನ್ನ ಏನು ಬಂಧಿಸಿದ್ದೀರೆ ಅವ್ರನ್ನ ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಅಧ್ಯಕ್ಷರಾದ ನಾವು, ನಮ್ಮ ಶಿವರಾಮೇಗೌಡರು ಬಂದು ನಾವೆಲ್ಲರೂ ಸೇರಿ ಉಗ್ರ ಹೋರಾಟವನ್ನು ನಂಬ್ಕೋತೀವಿ. ಈ ಕೂಡಲೇ ಅವ್ರನ್ನ ಬಂಧಿಸಿರ್ನ ರಿಲೀಸ್ ಮಾಡಿ ಅವ್ರ ಮೇಲೆ ಹಾಕಿರೋಂಥ ಕೇಸುಗಳನ್ನ ವಜಾಗೊಳಿಸ್ಬೇಕು ಅಂತ ಹೇಳ್ತಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತಗಾರರಿಗೂ ಒಂದು ಸುತ್ತ ಏನಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಲ, ಭಾಷೆ ಯಾವುದೇ ವಿಚಾರ ಬಂದರೆ ಆ ಧ್ವನಿ ಎತ್ತತಕ್ಕಂಥ ಟಿ.ಎನ್. ನಾರಾಯಣಗೌಡರು ಒಂದು ಸಂಘಟನೆ ವಿಚಾರವಾಗಿ ಇವತ್ತು ಏಷಪ್ ಮಾಲ ಅಂತೇಳಿ ಅದು ಇವತ್ತು ಬೆಂಗಳೂರಿನಲ್ಲಿ ದೊಡ್ಡ ಒಂದು ಬೇರು ಬಿಟ್ಟಿರ್ತಕ್ಕಂಥ ಒಂದು ವಿಚಾರ. ಇವತ್ತು ಮಾಲಪೇಶ ನಾವು ಕೇಳಿದ್ದೇನಂತ ಹೇಳಿದ್ರೆ 60% ಕನ್ನಡವನ್ನು ಬೆಳೆಸಿ, 20% ಇಂಗ್ಲೀಷನ್ನು ಬೆಳೆಸಿ ಅಂತೇಳಿ ನಾವು ಮಾಲಪೇಶ ಹತ್ರ ಸಾವಿರಾರು ಜನಸಂಖ್ಯೆಯಲ್ಲಿ ಹೋರಾಟಗಳನ್ನು ಮಾಡಿದ್ದೀವಿ. ಇವತ್ತು ಸಮರಸಿಂಹ ಟಿ.ಎನ್. ನಾರಾಯಣಗೌಡರನ್ನ ತಗೊಂಡೋಗಿ ಬಂಧಿಸಿರ್ತಕ್ಕಂಥದ್ದು ಇಡೀ ಕರ್ನಾಟಕ, ಇಡೀ ಇದು ಕನ್ನಡ ಪರ ಹೋರಾಟಗಾರರನ್ನ ತಗೊಂಡೋಗಿ ತಗೊಂಡೋಗಿ ನೀವು ಜೈಲುಗಳಲ್ಲಿ ಬಂಧಿಸಿದ್ರೆ ನಿಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಹೋರಾಟಗಳು ಮಾಡುತ್ತಾ? ಈಗ ಕುಡಿಯೋ ನೀರನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಮಾಡಿದ್ರೆ, ಈ ನಾಮಫಲಕ, ಕನ್ನಡ ನಾಮಫಲಕಗಳನ್ನ ನೀವೇ ಅದನ್ನ ಕೈಗೊಂಡಿದ್ರೆ, ನಾವು ಬಂದು ಬೀದಿಗೆ ಹೋರಾಟ ಇಳಿದು ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ಜೈಲು, ಊಟ ವಾಸ, ಊಟ ಇಲ್ದಿರೋ ಇವೆಲ್ಲ ಮಾಡಿರ್ತಕ್ಕಂಥ ಒಂದು ಪರಿಸ್ಥಿತಿಗಳು ಬರ್ತಾ ಇರಲಿಲ್ಲ. ಇವತ್ತು ನೆಲ, ಜಲ, ಭಾಷೆಗೋಸ್ಕರವಾಗಿ ಇಡೀ ಪ್ರಾಣವನ್ನೇ ತ್ಯಾಗ ಇಟ್ಟಿದ್ದೀವಿ ಅಂತ ಇದ್ರಲ್ಲಿ ಗುಜರಾತಿಗಳು, ಮಾರ್ವಾಡಿಗಳು, ಸಿಂಧುಗಳು, ಇವತ್ತು ಆಟೋ ಚಾಲಕರು ಇವತ್ತು ಅವರು ಬೀದಿಗೆ ಬಂದು ಇಳಿತಾರೆ ಹೊರತವಾಗಿ ಇವತ್ತು ಇವರು ಸಿಂಧುಗಳು, ಗುಜರಾತಿಗಳು, ಮಾರ್ವಾಡಿಗಳು ಯಾರು ಬಂದು ಬೀದಿಗೆ ಇಳಿಯಲ್ವಲ್ಲ. ನಮಗೆ ಕಾವೇರಿ ನೀರು ಬೇಕಾಗಿದೆಯಾ? ಅವ್ರಿಗೆ ಕಾವೇರಿ ನೀರು ಹೆಚ್ಚು ಪರ್ಸೆಂಟಾಗಿ ಬೇಕಾಗಿರೋದು. ಇವತ್ತು ಇವರು ತಿಳ್ಕೊಬೇಕು. ಇವತ್ತು ಹೋರಾಟಗಳು, ಕನ್ನಡ ಪರ ಹೋರಾಟಗಳು ಮಾಡಿರೋದ್ರಿಂದನೇ ಇವತ್ತು ಈ ಒಂದು ಸುರಕ್ಷಿತವಾಗಿದೆ. ಇವತ್ತು ನೋಡಿ, ಹಿಂದಿ ಗುಜರಾತಿಗಳು ಒಂದು 60-65% ನಮ್ಮ ಕನ್ನಡದ ಹೆಣ್ಣು ಮಕ್ಕಳಿಗೆ ಒಂದು ಕೆಲಸವನ್ನು ಕೊಟ್ಟರೆ ನಮಗೊಂದು ಕೆಲಸ ಇದಿದೆ. ಲೋಟಸ್ ಹೋಟ್ಲಲ್ಲಿ ಕಾಫಿ ಕುಡಿ ಅಂತ ಹೇಳಿದ್ರೆ ಒಬ್ಬ ಹಿಂದಿಯಲ್ಲಿ ಮಾತಾಡ್ತಾನೆ, ಅವನು ಕನ್ನಡ ಭಾಷೆ ಬರಲ್ಲ. ಅವನು ಹೋಗಿ ನಾವು ಕೇಳಿದ್ರೆ ಅವನಿಗೆ ನಮ್ಮ ಭಾಷೆ ಬರಲ್ಲ, ಅವನ ಭಾಷೆ ನಮ್ಗೆ ಬರಲ್ಲ. ಇಂಥ ಪರಿಸ್ಥಿತಿಗಳಲ್ಲಿ ಕನ್ನಡ ಪರ ಹೋರಾಟಗಾರರನ್ನ ತಗೊಂಡೋಗಿ ನೀವು ಜೈಲಲ್ಲಿ ಬಂಧಿಸಿದ್ರಲ್ಲ, ಇದು ನ್ಯಾಯವಾಗಿದೆಯಾ? ಇದನ್ನ ಖಂಡನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಪರ ಹೋರಾಟಗಾರರ ಮೇಲೆ ಯಾವುದೇ ಒಂದು ಕೇಸನ್ನ ನೀವು ಅದನ್ನ ಕೊಲಸೆ ಮಾಡಬೇಕು. ಮಾಡಿ ಕನ್ನಡ ಪರ ಹೋರಾಟಗಾರರಿಗೆ ಒಂದು ಶಕ್ತಿಯನ್ನು ತುಂಬಿ ಒಂದು ಬೆಂಬಲವನ್ನು ಕೊಡ್ಬೇಕಂತೇಳಿ ನೀವು ರಾಜ್ಯ ಸರ್ಕಾರ, ಕೇಂದ್ರ ಸಮಿತಿಗೆ ನಾವು ಹೇಳೋದ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಆನೇಕಲ್ ತಾಲೂಕಲ್ಲಿ ಇವತ್ತು ನಾಮಫಲಕಗಳನ್ನ ಆಮೆಯನ್ನ ಮಾಡೋದನ್ನ ಹೇಳಿದ್ದೀವಿ. ಆನೇಕಲ್ ಆಗಿರ್ಬೋದು, ಅತ್ತಿಬೆಲೆ ಆಗಿರ್ಬೋದು, ಎಲ್ಲ ತಾಲೂಕುಗಳಲ್ಲಿ ಹೇಳಿದ್ದೀವಿ. ಎಲ್ಲ ನಮ್ಮ ಆಟೋ ಚಾಲಕರು ಎಲ್ಲ ಕಡೆ ರ್ಯಾಲಿಯನ್ನ ಮಾಡಿ ನೀವು ಇವತ್ತು ಕನ್ನಡ ನಾಮಫಲಕಗಳನ್ನು ಹಾಕ್ಬೇಕಂತೇಳಿ ಅಭಿಯಾನ ಮಾಡಿದ್ದೀವಿ. ಇದನ್ನ ಕಡ್ಡಾಯವಾಗಿ ನೀವು ಮಾಡಬೇಕು. ನೀವು ಇವತ್ತು ಮಾಡಿದ್ದಿದ್ರೆ, BBMP ಆಯುಕ್ತರು ಮಾಡಿದ್ರೆ ಇವತ್ತು ನಮ್ಗೆ ಈ ಪರಿಸ್ಥಿತಿ, ರೋಡ್ ಇಳಿ ಅಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ. 60% ಕನ್ನಡ ಕೊಡಿ, 20% ಇಂಗ್ಲೀಷನ್ನು ಹಾಕಿ, ನಮ್ಗೇನು ಅಭ್ಯಂತರ ಇಲ್ಲ. ನಾವು ಯಾರ ಮೇಲೆ ದ್ವೇಷ ಮಾಡಲ್ಲ, ಯಾರ ಮೇಲೆ ನಾವು ದೇಶದ ಒಂದು ರಾಜಕಾರಣ ಮಾಡಲ್ಲ, ಯಾರ ಮೇಲೆ ಒಂದು ದೇಶದ ಒಂದು ಇದು ಮಾಡಲ್ಲ. ನೀವು ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣನ್ನ ಮಾಡೋಂಥ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ನಾವು ಈ ಸರ್ಕಾರಗಳನ್ನ ಕೇಳಂತ ಒಂದು ಪರಿಸ್ಥಿತಿ ಬಂದಿದೆ. ಇವತ್ತು ಅನೇಕ ಜನ ಕನ್ನಡ ಮಕ್ಕಳು ರೋಡಲ್ಲಿ ಮಲ್ಕೊಂಡು ಪೇಪರ್ ಓದ್ಕೊಂಡಿರ್ತಕ್ಕಂಥ ಮಕ್ಕಳುಗಳು ಎಷ್ಟೋ ಜನ ಇದ್ದಾರೆ. ಇವತ್ತು ಹಿಂದಿ ವಾಲಗಳು ಬಂದು ಇವತ್ತು ಅವ್ರು ಬೇಕಾದಂತ ಒಂದು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಯಾಕೆ ನಿಮ್ಮ ಸರ್ಕಾರ ಕಣ್ಣು ಗೊತ್ತಾಗಲ್ವಾ? ನಿಮ್ಮ ಸರ್ಕಾರ ಯಾವ್ದನ್ನೋದು ಏನೊಂದು ಗೊತ್ತಾಗಲ್ವಾ? ಮಾಡಿ ಮಾಡಿ ನಾರಾಯಣ ಗೌಡ್ರನ್ನ ಬಿಡುಗಡೆಗೊಳಿಸಿಲ್ಲ. ಈಗ ಮಾಲಪೇಶ ಯಾವುದೋ ಹೊರದೇಶದಲ್ಲಿ ಕುತ್ಕೊಂಡಿರ್ತಕ್ಕಂಥವನಿಗೆ 15 ದಿವಸ ನೀವು ಬಂದು ಮಾಡಿದ್ರಲ್ಲ, ನಾವು ನಾಮಫಲಕ ಅಭಿಯಾನ ಮಾಡ್ಬೇಕಂತ ಹೇಳಿದಾಗ ನೀವು ಅಟ್ಲೀಸ್ಟ್ ಅದನ್ನ ಒಂದು ಕ್ರಮ ತಕೊಂಡು ಒಬ್ಬ BBMP ಅಧಿಕಾರಿಗಳು ಅದನ್ನ ಕುಂಡ್ರಿಸಿ, ಒಬ್ಬ ಕೇಂದ್ರ ಸರ್ಕಾರ, ಒಬ್ಬ ರಾಜ್ಯ ಸರ್ಕಾರ ಕುಂಡ್ರಿಸಿ, ಇವತ್ತು ಅದನ್ನೇ ನೀವು ಕೆಲಸ ಫಸ್ಟೇ ಮಾಡಿದ್ರೆ ಇವತ್ತೆಲ್ಲ ಕನ್ನಡ ಪರ ಹೋರಾಟಗಾರರು ನಿಮ್ ಬೆನ್ ತಡ್ತಾ ಇದ್ರು. ಇವತ್ತು ಕನ್ನಡ ಪರ ಹೋರಾಟಗಾರರನ್ನ ಕೆದಕಿದ್ದೀರಾ. ಮಾಲಪೇಶ ಆವತ್ತು ನಮ್ಮನ್ನು ಬಿಟ್ಟಿದ್ರೆ ನಾವು ಏನ್ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ತೋರಿಸ್ತಾ ಇದೀವಿ, ನಮ್ಮದು ಇನ್ನ ಉಗ್ರ ಹೋರಾಟ ನೋಡ್ಲಿಲ್ಲ. ಮಾಲಪೇಶ 15 ದಿವಸ ರಜೆ ಕೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ನೀವು ಅದನ್ನೇ ಫಸ್ಟ್ ಗಡುವು ಕೊಟ್ಟಾಗ, ಏನು ಜನವರಿ 2ನೇ ತಾರೀಕು ಅವ್ರಿಗೆ ಗಡುವು ಕೊಟ್ಟಾಗ ನೀವು ಆ ಮಾಲಪೇಶನ 10 ದಿವಸ ನೀವು ಮುಚ್ಚಿದ್ರೆ ನಿಮಗೆ ಇಡೀ ಕರ್ನಾಟಕ ಜನನೇ ಗ್ರೇಟ್ ಅಂತ ಇದ್ರು. ಇವತ್ತು 15 ದಿವಸ ರಜೆ ಕೊಟ್ಟಿದ್ರು ಮಾಲಪೇಶನ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನ ಸೂಕ್ತವಾದಂಥ ಕ್ರಮ ತಕೊಂಡು ನೀವು ಅದನ್ನ ಆಡಳಿತ ತಕೊಂಡು ನಾಮಫಲಕ ಅಭಿಯಾನ ಮಾಡಿ ಕನ್ನಡ 60% ಹಾಕಿ ಇಂಗ್ಲೀಷ್ 20% ಹಾಕಿಲ್ಲ ಅಂತ ಹೇಳಿದ್ರೆ ಅದ್ರ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಕೈಗೆತ್ಕೊಬೇಕಾಗ್ತದೆ. ಆ ಕಾನೂನನ್ನು ನಮ್ಮ ಕೈ ಕೊಡಬೇಡಿ, ಸರ್ಕಾರಗಳು ಎಚ್ಚೆತ್ಕೊಂಡು ಈ ಕೆಲಸನ ನೀವು ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ.
ಅಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸರ್ಕಾರ ಮಾಡದೇ ಇರೋ ಕೆಲಸನ ನಾವು ಮಾಡ್ತಾ ಇದ್ದೀರಿ. ಯಾಕಂದ್ರೆ ಸರ್ಕಾರ ಮುಂದೆಚ್ಕೊಂಡು ಮಾಡ್ಬೇಕಾಗಿರೋ ಕೆಲಸಗಳೆಲ್ಲ ನಾವೇ ಮಾಡ್ತೀರಿ ಅಂದ್ರೆ ಸರ್ಕಾರ ಏನಕ್ಕಿದೆ? ಸರ್ಕಾರ ಏನಕ್ಕಿದೆ ಸಮಯ? ಸರ್ಕಾರ ಮಾಡಿದ್ರೆ ನಾವು ಮಾಡ್ತಾ ಇರ್ಲಿಲ್ಲ. ಸರ್ಕಾರ ಬರೀ ಓಟ್ ಬೇಕಾದಾಗ ಬರ್ತೀರಾ, ಓಟ್ ಹಾಕ್ಸ್ಕೊಳ್ತೀರಾ, ನಾವಿದ್ದೀರಿ ನೀವಿದ್ದೀರಿ ಅಂತ ಎಲ್ಲಿ ಸ್ವಾಮಿ ಇದ್ದೀರಾ ನೀವೆಲ್ಲ? ನನ್ನ ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ ನೀವೆಲ್ಲ? ನೀವೆಲ್ಲ ಮಾಡ್ಬೇಕಾಗಿರೋ ಕೆಲಸಗಳು ನಾವು ಮಾಡ್ತಾ ಇದ್ದೀರಾ. ಅದಕ್ಕೆ ನೀವು ಬೆಂಟಟ್ಟಿ ನಮ್ಮನ್ನ ಮುಂದೆ ಬಿಡಬೇಕು. ಎಲ್ಲೋ ಮಾಲೆ ದೇಶಗಳಿಂದ ಬಂದಿರೋರ್ನ, ಎಲ್ಲೋ ಬೇರೆ ಕಡೆ ಹೊರದೇಶಗಳಿಂದ ಬಂದಿರೋರ್ನೆಲ್ಲ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಮ್ಮ ಕರ್ನಾಟಕದವ್ರಿಗೆ ಕನ್ನಡದವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಿಲ್ಲ ನೀವು? ನಮ್ಮ ಕರ್ನಾಟಕದವ್ರಿಗೆ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ, ಬೇರೆ ದೇಶದವ್ರಿಗೆ ಬೇರೆಯವ್ರಿಗೆ ಮಾಡೋ ಅಂತ ಅವಶ್ಯಕತೆ ನಿಮ್ಗಿಲ್ಲ. ನಮ್ಮ ಕರ್ನಾಟಕದ ನಾಮಫಲಕ ಹಾಕಿ ಅಂತ ನಿಮ್ಮನ್ನ ಕೇಳಿರೋದು, ಬೇರೆ ಏನೋ ನಾವು ನಿಮ್ಮನ್ನ ಕೇಳಲಿಲ್ಲ. ಕರ್ನಾಟಕದ ನಾಮಫಲಕ ಹಾಕ್ಸ್ರಿ ಸ್ವಾಮಿ. ನೀವೆಲ್ಲ ಹಾಕ್ಸಂದ್ರೆ ನಾವೇನಕ್ಕೆ ನಿಂತ್ಕೋಬೇಕಿತ್ತು ಹೇಳ್ರಿ? ನೀವೆಲ್ಲ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಹಾಕ್ಸಿ ಸ್ವಾಮಿ. ನೀವು ಅದ್ ಬಿಟ್ಬಿಟ್ಟು ಹೋರಾಟ ಮಾಡಕ್ ಬಂದವ್ರನ್ನೆಲ್ಲ ಹಿಡ್ಕೊಂಡು ನೀವು ಜೈಲಿಗೆ ಕಳಿಸ್ಬಿಟ್ರೆ ಅದ್ ಯಾವ ನ್ಯಾಯ, ಯಾವ ಧರ್ಮ ಸ್ವಾಮಿ ಅದು? ಯಾವ ನ್ಯಾಯ, ಯಾವ ಧರ್ಮ? ಇದಕ್ಕೆ ನ್ಯಾಯ ಏನ್? ನ್ಯಾಯಕ್ಕೆ ಅನ್ಯಾಯಕ್ಕೆ ಕಣ್ಣು ಮಿಣ್ಣು ಏನು ಇಲ್ವಾ? ಯಾಕೆ ಸ್ವಾಮಿ ಈ ತರ ಮಾಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದೇನು, ನಾವು ಕರ್ನಾಟಕದಲ್ಲಿ ಹುಟ್ಟಿದ್ರೆ ಕನ್ನಡದಲ್ಲಿ ಬೆಳೀತಾ ಇದ್ರೆ ಕನ್ನಡದಲ್ಲಿ ಇದು ಮಾಡ್ತಾ ಇದ್ರಿ. ಕನ್ನಡದವ್ರಿಗೆ ಕೆಲಸ ಕೊಡಿ, ಕನ್ನಡದವ್ರಿಗೆ ಇದು ಮಾಡಿ. ನೀವು ಹಿಂದಿಯವ್ರಿಗೆ ಕೊಡ್ಬೇಡಿ, ಹಿಂದಿಯವ್ರಿಗೆ ಇದು ಮಾಡಬೇಡಿ ಅಂತ ಹೇಳ್ಬೇಡಿ. ಇದೇ ನಾವು ಹೋಗಿ ಬೇರೆ ದೇಶದಲ್ಲಿ ಅವ್ರ ದೇಶದಲ್ಲಿ ಮಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರಾ? ಸುಮ್ಮನೆ ಇರಲ್ಲ. ನಮ್ಮ ದೇಶದಲ್ಲಿ ಬಂದ್ ಮಾಡಕ್ ಅವ್ರು ಯಾರು? ನಮ್ಮ ಕರ್ನಾಟಕದಲ್ಲಿ ಬಂದು ಅವ್ರು ಜೀವನ ಮಾಡ್ತಾರದ ಒಂದು ಇದು. ಎಲ್ಲಿಂದ ಬಂದು ಅವ್ರು ಬೆಳ್ಕೊಳಕ್ಕೆ ಯಾಕೆ ಅವಶ್ಯಕತೆ ಮಾಡ್ಕೊಡ್ತಾ ಇದ್ರ? ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋರ್ಗೆ ನಮ್ಮ ಕನ್ನಡದವ್ರಿಗೆ ಅವಕಾಶ ಮಾಡ್ಕೊಡಿ. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆಯೋರ್ಗೆ ಅವಕಾಶ ಮಾಡ್ಕೊಡಿ. ಅವ್ರಿಗೆ ಕೆಲಸಗಳು ಕೊಡ್ರಿ ಸ್ವಾಮಿ. ಎಲ್ಲಿಂದ ಬಂದಿರೋರ್ಗೆ ಯಾಕೆ ಕೆಲಸಗಳು ಕೊಡ್ತೀರಾ? ನಾವು ಕರ್ನಾಟಕದವ್ರು ಇದ್ದೀರಿ, ನೀವು ಎಷ್ಟು ಜನ ಬಂದು ನಾವು ಫೇಸ್ ಮಾಡೋಷ್ಟು ತಾಕತ್ತು ಬೆಂಬಲ ನಮ್ಮ ನಾರಾಯಣಗೌಡರು ನಮಗೆ ಕೊಟ್ಟಿದ್ದಾರೆ. ಆ ಬಲ ನಮಗಿದೆ. ದಯವಿಟ್ಟು ಹೇಳ್ತಾ ಇದ್ದೀರಿ, ನಾರಾಯಣಗೌಡರನ್ನ ಸಂಜೆ ಒಳಗಡೆ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿಲ್ಲ ಅಂದ್ರೆ ಉಗ್ರ ಹೋರಾಟಗಳು ಮಾಡ್ಬೇಕಾಗತ್ತೆ ಸ್ವಾಮಿ ನಿಮ್ಗೆ. ಅಷ್ಟೇ ನಾವು ಕೇಳ್ಕೊಳ್ಳೋದು. ದಯವಿಟ್ಟು ಟಿ.ಎನ್. ನಾರಾಯಣಗೌಡರನ್ನ ಬೇಗ ಬಿಡುಗಡೆ ಮಾಡಿ. ಎಲ್ಲರೂ ನೀವು ಅರೆಸ್ಟ್ ಮಾಡಿ ಒಳಗಡೆ ಕೂರಿಸ್ಬಿಟ್ರೆ ಏನ್ ಸಮಯ ಐತೆ ನಿಮ್ಗೆ ಅದರಿಂದ ಲಾಭ? ಏನು ನಿಮಗೆ ಲಾಭ ಇಲ್ಲ, ನಷ್ಟನೇ. ದಯವಿಟ್ಟು ಸಂಜೆ ಒಳಗಡೆ ನಾರಾಯಣಗೌಡರನ್ನ ಬಿಡುಗಡೆ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ವಾಮಿ ನಾನು.
ಆನೇಕಲ್ ತಾಲೂಕು ಎಲ್ಲ ಸಂಘಟನೆ ರಾಜ್ಯಾಧ್ಯಕ್ಷರುಗಳು ಒಗ್ಗೂಡಿ ಇವತ್ತು ಒಕ್ಕೂಟ ಸಂಘದಿಂದ ಇವತ್ತು ನಾರಾಯಣಗೌಡರ ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಸೂಕ್ತವಾದಂತ ಒಂದು ಶಾಂತಿಯುತವಾದಂತ ಒಂದು ಹೋರಾಟವನ್ನ ಮಾಡಿದ್ದೀವಿ. ಸಾಯಂಕಾಲದ ಒಳಗಡೆ ನಾರಾಯಣಗೌಡರು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ. ಆ ಕಾನೂನನ್ನ ಕೈ ತಗೊಳ್ಳಂತ ಒಂದು ಇದನ್ನು ನಮ್ಗೆ ಕೊಡಬೇಡಿ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಇದನ್ನ ನೀವು ಸರ್ಕಾರ ಎಚ್ಚೆತ್ಕೊಂಡು ನೀವು ಇದನ್ನ ಕ್ರಮ ತೆಗೆಸಿ ಇದನ್ನ ಶಾಂತಿ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಕರ್ನಾಟಕದ ಜನ ಏನು ಕೈ ಕೊಟ್ಕೊಂಡು ಕುತ್ಕೊಂಡಿಲ್ಲ ಸ್ವಾಮಿ. ಇಲ್ಲೆಲ್ಲ ಕರ್ನಾಟಕದಲ್ಲಿ ತಿನ್ನೋ ಅನ್ನ, ಕರ್ನಾಟಕದಲ್ಲಿ ಇಲ್ಲಿ ಕುಡಿಬೇಕಂತ ನೀರು, ಇಲ್ಲಿ ಕುಡಿಬೇಕಂತ ಒಂದು ಉದ್ದಿಮೆ ಇರ್ಬೋದು, ಎಲ್ಲ ಇರ್ಬೋದು. ಇವತ್ತು ಕರ್ನಾಟಕದವ್ರನ್ನ ನೀವು 20, 10, 5% ಗೆಲ್ಸ್ಬಿಟ್ಟಿದ್ದೀರಾ. ಇವತ್ತು ಯಾರೋ ಗುಜರಾತಿಗಳು, ಇವತ್ತು ಯಾರೋ ಸಿಂಧಿಗಳು, ಇವತ್ತು ಯಾವ್ದೋ ಮಾರ್ವಾಡಿಗಳು ಕೊಟ್ಬಿಟ್ಟು ನೀವು ಅವ್ರ ಕೈ ಕಾನೂನು ಕೊಟ್ಬಿಟ್ಟು ಕನ್ನಡ ಪರ ಹೋರಾಟಗಾರರು ತಕೊಂಡು ಜೈಲಲ್ಲಿ ಬಂಧಿಸ್ತೀರಾ ನೀವು. ಆ ಬಂಧಿಸುವಂತ ಕೆಲಸ ಗುಜರಾತಿ ಮಾರ್ವಾಡಿಗಳು ಮಾಡಿ, ಅವ್ರಿಗೆ ಕೊಡಿ. ಕಾವೇರಿ ನೀರು ನಾವು ಕುಡಿಯಲ್ಲ, ಅವರು ಕಾವೇರಿ ನೀರು ಹೆಚ್ಚಾಗಿ ಬಳಸ್ತಕ್ಕಂಥದ್ದು, ಅವ್ರಿಗೆ ನೀವು ಶಿಕ್ಷೆ ಕೊಡಿ. ಯಾಕೆ ನೀವು ಬರಲ್ಲ ಕಾವೇರಿ ನೀರಿಗೆ ಹೋರಾಟಕ್ಕೆ? ಯಾಕೆ ಒಂದು ಹೊಗೇನಕಲ್ ಹೋರಾಟಕ್ಕೆ ಬರಲ್ಲ? ಒಂದು ಮಾತಾಯಿ ವೇದ ಯೋಜನೆಗೆ ಬರಲ್ಲ? ಇವೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಬೇಕು. ಕನ್ನಡ ಪರ ಹೋರಾಟಗಾರರನ್ನ ತಕೊಂಡೋಗಿ ಇಲ್ಲಿ ತಕೊಂಡೋಗಿ ನೀವು ಬಂಧಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡಲ್ಲ. ಇದು ಆಮೇಲೆ ರಾವಣ ರಾಮರಾಜ್ಯ ಇದೆ, ರಾವಣ ರಾಜ್ಯ ಆಗ್ತದೆ, ಅದಕ್ಕೆ ಗೂಂಡ ರಾಜ್ಯ ಆಗ್ತದೆ. ಆನೇಕಲ್ ತಾಲೂಕಲ್ಲಿ ನಾವು ಅಭಿಯಾನ ಮಾಡ್ತೀವಿ. 60% ಕನ್ನಡ ಹಾಕ್ಬೇಕು. ಅತ್ತಿಬೆಲೆ, ಆನೇಕಲ್ಲು, ಹೆಬ್ಬಗೋಡಿ, ಚಂದಾಪುರ ಎಲ್ಲ ಕಡೆ ನಾವು ಅದನ್ನ ಅಭಿಯಾನ ಮಾಡಿದ್ದೀವಿ. ಇದನ್ನ ಸರ್ಕಾರ ಎಚ್ಚೆತ್ಕೊಂಡು ಬೇಗನೆ ನಾರಾಯಣಗೌಡರು ನಿಮ್ಮಲ್ಲಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸಮರಸಿಂಹ ಟಿ ಎನ್ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.